ಕ್ಯಾನ್ಸರ್ ವಸ್ತುಗಳಿಂದ ದೂರವಿರಿ. ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ್ ಚಿಂಚೋರೆ ಕರೆ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ Udaya Newsಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಹುಬ್ಬಳ್ಳಿಯಲ್ಲಿ ಉಳ್ಳಾಗಡ್ಡಿ ಎಂಬಾತ ಆಟೋ ಚಾಲಕ ಕ್ಯಾನ್ಸರ್ನಿಂದ ಮೃತಪಟ್ಟ ಕಾರಣ ಅವನ ಕುಟುಂಬ ರೂಪಾಯಿ ಸಹಾಯ ಹಸ್ತ ನೀಡಿದ ದೀಪಕ್ ಚಿಂಚೋರೆ ಅವರು, ಈ ಸಂದರ್ಭದಲ್ಲಿ ಮಾತನಾಡಿದ ದೀಪಕ್ ಚಿಂಚೋರೆ ಅವರು, ಈ ಮೊದಲು ಕೂಡ ತಾವು ಆಟೋ ಚಾಲಕರಿಗೆ ಸಹಾಯ ಹಸ್ತ ಮಾಡುತ್ತಾ ಬಂದಿದ್ದೇನೆ. ತಾವು ಯಾವಾಗಲೂ ಶೋಷಿತ ವರ್ಗದವರ ಹಾಗೂ ದೀನ ದಲಿತರ ವರ್ಗದವರ ಬೆನ್ನೆಲುಬಿಗೆ ಸದಾ ಇರುತ್ತೇನೆ. ತಾವು ದಯವಿಟ್ಟು ಕ್ಯಾನ್ಸರ್ ಬರುವಂಥ ವಸ್ತುಗಳಿಂದ ದೂರವಿರಿ, ಮಾದಕ ವಸ್ತುಗಳಿಂದ ದೂರವಿರಿ ಎಂದು ಈ ಸಂದರ್ಭದಲ್ಲಿ ಎಲ್ಲ ಆಟೋ ಚಾಲಕರಿಗೂ ಹಾಗೂ ಅಲ್ಲಿ ನೆರೆದ ಜನರಿಗೂ ಒಂದು ಎಚ್ಚರಿಕೆಯ ಸಂದೇಶ ನೀಡುತ್ತಾ ಕರೆ ನೀಡಿದರು. ಜನಜಾಗೃತಿ ಕಾರ್ಯಕ್ರಮದಲ್ಲಿ ಶ್ರೀ ದೀಪಕ್ ಚಿಂಚೋರೆ ಫೌಂಡೇಶನ್ ಹಾಗೂ ಶ್ರೀ ದೀಪಕ್ ಚಿಂಚೋರೆ ಅಭಿಮಾನಿ ಬಳಗದ ನೂರಾರು ಕಾರ್ಯಕರ್ತರು, ಪದಾಧಿಕಾರಿಗಳು ಹಾಗೂ ಕಾಂಗ್ರೆಸ್ನ ಸದಸ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದು ಜನಜಾಗೃತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹಾಗಾದರೆ ವೀಕ್ಷಕರೇ, ದೀಪಕ್ ಚಿಂಚೋರೆ ಅವರು ಏನು ಮಾತನಾಡ್ತಾ ಇದ್ದಾರೆ ಎಂಬುದನ್ನು ನೋಡೋಣ.
ಕಾರ್ಯಕರ್ತರು ಬೇಕು ನನಗೆ. ನಾ ಎಲ್ಲಾರು ಹೋದ್ರೆ ನಮ್ಗೆ ಈ ಭಾಗದ ಎಲ್ಲರಿಗೂ ಹೇಳ್ತೇನೆ. ನಾನು ಹೆಚ್ಚಿನ ಅಂತಂದ್ರೆ ಸುನೀಲ್ ಮರಾಠಿ ಅಂತ ಒಬ್ಬ ಯುವಕ ಅದ. ಹಾ, ಅವರ ಇನ್ನೊಬ್ರು ಯಾರು ಅವ್ರ ಬ್ರದರ್ ಮಂಜು ಮರಾಠಿ. ಇವರೆಲ್ಲ ಸಂಘಟನೆ ಸಿಕ್ಕತೆ. ಈ ಸಲ ಮಾತ್ರ ಒಂದ್ ಸ್ವಲ್ಪ ಬದಲಾವಣೆ ಮಾಡೋದು, ಕಾರ್ಪೊರೇಟರ್ದು ಬದಲಾವಣೆ ಮಾಡೋದು, ಎಮ್ ಎಲ್ ಎಂದು ಬದಲಾವಣೆ ಮಾಡೋದು. ಯಾಕೆ ಮಾಡೋದು ಅಂತಂದ್ರೆ ನಿಮ್ಮ ಶಕ್ತಿ ಏನಿರ್ಬೇಕಂತಂದ್ರೆ ನಿಮ್ಗೆ ನಿಮ್ಗೆ ಟಚ್ ಇರ್ತೈತಿ ಇವಂದು ಯಾರ್ದು ಹಾನಗಲ್ಲಂದು. ಹಾನಗಲ್ಗೆ ಹೇಳ್ರಿ ದೀಪಕ್ ಚಿಂಚೋರೆ ಇವತ್ತು ಬಂದಿದ್ರು ಅಂತ ಹೇಳಿ ರಾತ್ರಿನ ಫೋನ್ ಹಚ್ತಾನ ಅಣ್ಣ, ಅಲ್ಲಿ ಯಾಕೆ ಹೋಗಿದ್ದೆ ಅಣ್ಣ, ನಾ ಮಾಡ್ತೇನೆ ಅಣ್ಣ ಅಂದ. ನಾ ಮಾಡ್ತೇನೆ ಅಂತ ಹೇಳಿ ನನಗೆ ಐದು ಸಾವಿರ ಮೋಸ ಮಾಡಿದಿಲ್ಲ ಅವ. ಮಾಡ್ತೇನೆ ಅಂತ ತಿಳ್ಕೊಂಡು ನಾನು ಆಯ್ತು ಈ ಕಡೆ ಲಕ್ಷ ಕಡಿಮೆ ಹಾಕಿದ್ದೆ, ಐದು ಸಾವಿರ ಕಡಿಮೆ ಬಿದ್ದಾವ ಇಲ್ಲಿ. ಅವ್ನು ಹೇಳ್ರಿ ಹಾನಗಲ್ ಅವ್ರು ಇವತ್ತ ಬಂದಾರವ್ರು ಮನಿ ಮನಿಗೆ ಹೋಗ್ತಾರ, ನಿಮ್ಗೆ ಗ್ಯಾರಂಟಿ ಯಾ ಫೋನ್ ಮಾಡ್ತಾರ, ನಿಮ್ಗೆ ಒಂದ್ ಸ್ವಲ್ಪ ಬಾಂಧವ್ ಇರ್ತಾವ. ಆದ್ರ ಹಾನಗಲ್ಗೆ ಹೇಳ್ರಿ ಮುಂಚೆ ಏನಿದ್ದಪ್ಪ, ಈಗ ಒಂದ್ ಸ್ವಲ್ಪ ಬಡ್ರಿಗೆ ಸಹಾಯ ಮಾಡಂತ ಹೇಳ್ರಿ, ನೀವು ಕಟ್ಕೊಂಡು ಹೋಗ್ತಾರ. ನಾವು ನಾನು ಅವ್ರ ಲೀಡರ್ ಹೆಂಗಿದಾನ ಹಂಗಾಗ್ಯಾನ. ಅವ್ರ ಬೆಲ್ಲದವರು ಕಿಸೆ ಕೈನ ಇಲ್ಲ ಅವ್ರಿಗೆ, ಇಲೆಕ್ಷನ್ದಾಗ ಅಟ್ಟ ಕಿಸೆ ತೆಗಿತಾರ ಅವ್ರು. ಅದು ನಾನ್ ನಿಂತಂತೆ ಬೈಕ್ ತೆಗ್ದಾನ ಏನ, ನಾನ್ ನಿಂತ್ನಲ್ಲ ಒಂದ್ ಸ್ವಲ್ಪ ಗಡಗಡ ಆಯ್ತು ಅವ್ರಿಗೆ. ನಾ ಹೈಯೆಸ್ಟ್ ಓಟ್ ತೊಗೊಂಡವ್ ನಾನು ಧಾರವಾಡದ ಮೋರೆಯವ್ರು ಮೂವತ್ತು ಸಾವಿರ ತೊಗೊಂಡಿದ್ರು, ನಾ ಅರವತ್ತ್ಮೂರು ಸಾವಿರ ತೊಗೊಂಡೆ.
ನಿಮ್ಮ ಎಲ್ಲ ಸಂಪರ್ಕ ಇದ್ದಿದ್ದಿಲ್ಲ ಮತ್ತು ನನಗೆ ಈ ಸಲ ಒಂದು ಮಾತು ಹೇಳ್ರಿ, ಯಾರ ಚುನಾವಣೆ ನಿಂದಿರ್ಲಿ ನಮ್ಗೆ ಹೆಲ್ಪ್ ಆಗೋರು ಚುನಾವಣೆ ಮಾಡ್ತೇವೆ ಅಂತ ಹೇಳಿ. ಯಾರು ನಿಂದಿರ್ಲಿ ಬಡವ್ರಿಗೆ ಯಾರು ಹೆಲ್ಪ್ ಮಾಡ್ತಾರ ಅವ್ರಿಗೆ ಮಾಡೋಣ ಅಂತ ಹೇಳಿ. ನಿಮ್ದೆಲ್ಲ ಟೈಮ್ ಭಾಳ ತೊಗೊಂಡೇನಿ. ನನಗೆ ಹನ್ನೆರಡುವರೆ ಹೇಳಿದ್ದೆ ನಾ, ನೀವು ಪಾಪ ಅವರು ಅರ್ಧ ದಿವಸ ತೆಗೆದ್ರಿ ಅವ್ರದ್ದು. ಅದಕ್ಕೆ ಅವ್ರದ್ದೆಲ್ಲ ಲೀಸ್ಟ್ ಕೊಡ್ರಿ, ನಮ್ಮ ಒಂದು ಲೀಸ್ಟ್ ಕೊಡ್ರಿ, ನಾ ಆಮೇಲೆ ಬಂದು ಭೇಟಿ. ಆಟೋ ರಿಕ್ಷಾ ಅಂತಂದ್ರ ಎಫ್ ಎಂ ರೇಡಿಯೋ ಇದ್ದಂಗ ಅದು. ಎಲ್ಲಾ ಸುಖ ದುಃಖಗಳು ಎಲ್ಲಾ ನಿಮ್ದ್ರಾಗ ದವಾಖಾನಿಗೆ ಹೋಗೋರು ಹತ್ತಾರ, ಮುಂದಿನ ಭಾರತ ದೇಶ ಕಟ್ಟು ಹುಡುಗರು ಹತ್ತಾರ. ಅಂದ್ರ ಆಟೋ ರಿಕ್ಷಾದವ್ರ ಕೈಯಾಗ ಎಲ್ಲಾ ಐತಿ. ಆಟೋ ರಿಕ್ಷಾದವ್ರು ನನ್ಗ ನೀವು ಇಷ್ಟ ಟೈಮ್ ವೇಸ್ಟ್ ಮಾಡಿಲ್ಲ, ನಾ ನಿಮ್ಗ ನಾ ಏನಿದ್ದೇನೆ ಅನ್ನೋದನ್ನ ನನ್ಗ ರಾಜಕೀಯವಾಗಿ ಶಕ್ತಿ ಬಂದ್ರೆ ಇನ್ನೂ ಹೆಚ್ಚಿಗೆ ಹೆಲ್ಪ್ ಮಾಡ್ಬೋದು ನಾ. ಹಾ, ಇಲ್ಲ ಜಾತಿ ಆಧಾರ ಮೇಲೆ ಹಿಂದೂ ಮುಸ್ಲಿಂ, ನಾವು ಭಾರತ ಅಲ್ಲ, ನಮ್ಮ ಭಾರತ ಮಾನವ ದೃಷ್ಟಿಲಿಂದ ವಾಸುದೇವ ಕುಟುಂಬಕಂ. ಬಸವಣ್ಣವ್ರು ಕಟ್ಟಿದ ನಾಡು, ಅಂಬೇಡ್ಕರ್ ಅವ್ರು ಕಟ್ಟಿದ ನಾಡು, ಬುದ್ಧ ಬಸವೇಶ್ವರ ಅಂಬೇಡ್ಕರ್ ಇವೆಲ್ಲ ಒಂದ. ನಾವು ಎಲ್ಲರೂ ಆ ಶ್ರಮಜೀವಿಗಳು ಎಲ್ಲ ಒಂದ. ನೀವು ಒಂದು ಕೆಲಸ ಮಾಡ್ರಿ, ನಿಮ್ಗೆ ಯಾವ ವೈಯಕ್ತಿಕ ಸಮಸ್ಯೆ ಇದ್ದರೆ ಅಂದ್ರೆ ಯಾವ ನನ್ನ ಕಡೆ ಬರೋದು ಹುಡುಗರು ಶಾಲಿಗ ಏನಾರ ನಿಮ್ಗೆ ಪ್ರಾಬ್ಲಮ್ ಆದ್ರೆ ನನ್ನ ಕಡೆ ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟು ಸಹಾಯ ಮಾಡ್ತೀವಿ. ನೀವು ಬಲಿಷ್ಠ ಆದ್ರೆ ಸಮಾಜ ಬಲಿಷ್ಠ ಆಗ್ತದೆ. ಇವತ್ತು ಆಟೋ ರಿಕ್ಷಾದವ್ರು ಎಷ್ಟು ದುಡಿತೀರಪ್ಪ, ಭಾಳ ಕಷ್ಟ ಪಡವ ಇದ್ರ ಸಾವಿರ ಹನ್ನೆರಡು ನೂರು ರೂಪಾಯಿ ಖರ್ಚು ದುಡಿತಾರೆ. ಮತ್ತು ವಯಸ್ಸಾದವರು ಆರು ಏಳ್ನೂರು ರೂಪಾಯಿ ದುಡಿತಾರೆ ಖರ್ಚು. ಸ್ವಾಭಿಮಾನ ಜೀವನ ಮಾಡ್ತೀವಿ ನಾವು. ಆ ಸ್ವಾಭಿಮಾನ ಜೀವನಕ್ಕೆ ನಾನು ಫಸ್ಟ್ ನಮ್ದು ನಿಮ್ಗೆ ಸಂಪರ್ಕ ಇದ್ದಿದ್ದಿಲ್ಲ. ಆ ಇದ್ರಾಗ ಐತ್ ನೋಡ್ರಿ ನೀವು. ಇವ್ರು ಆ? ಅಲ್ಲ, ನಿಮ್ ನಿಮ್ ಸರ್ನೇಮ ಮುದ್ದಣ್ಣವ್ರು. ಇವ್ರು ವಾರ್ಡ್ನ್ಯಾಗ ಆಟೋದವ್ರಿಗೆ ಶಿರ್ಡಿ ಕಳ್ಸಿದ್ರ ಒಂದು ಐವತ್ತು ಮಂದಿ ಆಟೋದಾಗ ಯಾರು ಹೋಗ್ಯಾರೋ ಬಿಟ್ಟಾರೋ, ನಿಮ್ದ್ರಾಗ ಒಬ್ರು ಇಬ್ರು ಹೋಗಿರ್ಬೋದು. ಆ ಶಿರ್ಡಿಗೆ ಆಟೋದವ್ರಿಗೆ ಪ್ರವಾಸ ಇಲ್ಲಿ ಹೆಣ್ಮಕ್ಳಿಗೆ ಮಾಡ್ತಿದ್ವಿ, ಅಲ್ಲಿ ಆಟೋದವ್ರಿಗೆ ಮಾಡ್ತಿದ್ವಿ. ನನಗೊಂದು ಖುಷಿ ಐತಿ, ಒಂದು ಇಷ್ಟೆಲ್ಲ ಕಷ್ಟಪಟ್ಟಿರ್ತೀರಿ ದೂರ ದರ್ಶನ, ಯಾವ ದೇವ್ರ ದರ್ಶನ ಮಾಡ್ಸಕ್ ನಾ ಒಂದು ಕಾರಣೀಭೂತ ಅದಲ್ಲ. ಓಟ್ ಬೀಳಿ ಬೀಳದೇ ಇರ್ಲಿ, ಅದ್ ನಿಮ್ಗೆ ಬಿಟ್ಟಿಲ್ಲ. ನನಗೆ ಹಾಕಂತೂ ಹೇಳೋದಿಲ್ಲ. ನಿಮ್ಗೆ ನನ್ಕಿಂತ ಒಳ್ಳೆ ವ್ಯಕ್ತಿ ಸಿಕ್ಕರೆ ಅವಂಗ ಹಾಕ್ರಿ, ಅವನ್ಕಿಂತ ಒಳ್ಳೆ ವ್ಯಕ್ತಿ ಸಿಕ್ಕರೆ ನನಗೆ ಹಾಕ್ರಿ. ನಾ ಒಂದ ಮಾತು, ದಾರಿ ಸರಿ ಇರ್ಬೇಕು, ನಿಮ್ಗೆ ಅನುಕೂಲ ಇರ್ಬೇಕು. ಒಂದ್ ಇಲೆಕ್ಷನ್ ದಿನ ಜಾತಿ ಅದು ಇದು ಹೇಳಿ ಓಟ್ ತಗೊಂಡು ರೊಕ್ಕ ಹಂಚಿ ಓಟ್ ತಗೊಂಡು ಮಾಡೋರಿಗೆ ದಯಮಾಡಿ ದೂರ ಇರ್ರಿ. ನೀವು ಮುಂದೆ ನಾ ಎಮ್ ಎಲ್ ಎ ಆಗ್ಬೇಕು, ಇದಾಗಬೇಕು ಅಂತ ಎಲ್ಲಾರು ಹೇಳಿದ್ರಲ್ಲ, ಎಲ್ಲ ನಿಮ್ಮ ಮನಸ್ಸಿನಾಗ ಬಂದು ದೇವ್ರಿಗೆ ಪ್ರಾರ್ಥನಾ ಮಾಡಿದ್ರೆ ನಿಮ್ಗೆ ಟಿಕೆಟ್ ಸಿಗ್ತೈತಿ. ಟಿಕೆಟ್ ಸಿಕ್ಕರೆ ಈ ಸಲ ಮಾತ್ರ ನಿಮ್ಮ ಆಶೀರ್ವಾದದಿಂದ ನಾ ಎಮ್ ಎಲ್ ಎ.
ಯಾಕೆ ಹೇಳ್ತೇನೆ ಅಂದ್ರೆ ಎಮ್ ಎಲ್ ಎ ಚುನಾವಣೆ ಈಗ ಆಟೋ ಮಾರಿ ಚುನಾವಣೆ ಮಾಡ್ಬೇಕು ನಿಂತ್ರಲ್ಲ. ಅಂದ್ರೆ ನಂದು ಏನು ಕಾರಬಾರ ಐತಲ್ಲ ಅದ್ ಮಾರಿ ಚುನಾವಣೆ ಮಾಡ್ಬೇಕು. ಅದಕ್ಕೆ ಬಹಳ ಎಚ್ಚರದಿಂದ ಇರ್ಬೇಕು ನೀವೆಲ್ಲರೂ. ನೀವು ಬಡವರು, ನಾವು ಮಧ್ಯಮ ವರ್ಗದವ್ರು ಎಲ್ಲರೂ ಬಡವರು, ನಾವೆಲ್ಲರೂ ಕೂಡಿ ಬಾಳೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾ ಅವಾಗ ಮಾತಾಡಿದ್ದೆ ನೀವು ಬಂದಾಗ ಅವ್ರಿಗೆ ಏನಾರ ಮಾಡೋದು ಅಂತ ಹೇಳಿ. ಅದಕ್ಕೆ ನಾನು ಮೊನ್ನೆ ಭಾಳ ಲೇಟ್ ಆಗ್ತಿತ್ತು ಆ್ಯಕ್ಚುಲಿ, ಒಂದು ತಿಂಗಳದಾಗ ಮಾಡ್ಬೇಕಾಗಿತ್ತದ. ಅದಕ್ಕೆ ಲೇಟ್ ಆಗಿದ್ದಕ್ಕೆ ನಿಮ್ಮ ಕ್ಷಮೆ ನನ್ನ ಮೇಲೆ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಹೇಳ್ಯಾರ. ಅದೇನಿಲ್ಲ, ಬಡವರಿಗಾಗಿ ರಾಜಕಾರಣ ಮಾಡೋ ನಾ ಬಡವ್ರಿಗಾಗಿ. ನಾ ಶ್ರೀಮಂತರದ ನನ್ನ ಸೈಟ್ ಬೆಳಿಬೇಕು, ನನ್ನ ಶೋರೂಮ್ ಬೆಳಿಬೇಕ ಅನ್ನೋವಲ್ಲ. ನಿಮ್ ಜೊತೆ ಶೇಖರಣೆ ಮಾಡಿದ್ರೆ ಕೈ ತಕೊಂಡ ಯಾಕಾರ ಮಾಡಿದೆ ಅಂತ ಹೇಳಿ ತಿಳ್ಕೊಂಡು ಒಳಗೆ ಹೋಗ್ತಾರೆ ಕೆಲವು ನಾಯಕರಿಗೆ. ಅಂಥವ್ರಿಗೆ ನಾಲ್ಕು ನಾಲ್ಕು ಪೀಡ ಐದೈದು ಪೀಡ ಕೊಡ್ತೀವಿ. ಈ ರಾಜಕಾರಣ ಮಾತಾಡೋ ಈಗ ಸಂದರ್ಭ ಅಲ್ಲ, ನಿಮ್ದು ಟೈಮ್ ಆಗೈತಿ. ನಾ ಹನ್ನೆರಡುವರೆಗೆ ಅಂತಂದಿದ್ದೆ ಬರುದು. ಆ ನಿಮ್ ಟೈಮ್ ಆಗೈತಿ. ನೀವು ಎಷ್ಟು ಮಂದಿ ಬಂದಿರಲ್ಲ ಒಂದು ಲೀಸ್ಟ್ ಕೊಡ್ರಿ ಇವ್ರ ಕಡೆ. ನಿಮ್ ಟೈಮ್ ಏನು ಸ್ಪೆಂಡ್ ಮಾಡಿರಿ ನನ್ನ ಸಂಬಂಧ ಅದು ವ್ಯರ್ಥ ಆಗುದಿಲ್ಲ. ನಿಮ್ಮೆಲ್ಲ ಹೆಸರು ಕೊಡ್ರಿ ಬರ್ದ, ನಾ ಆಮೇಲೆ ಮಾತಾಡ್ತೇನೆ. ಫೋನ್ ನಂಬರ್ ಕೊಡ್ರಿ. ಒಂದು ಎರಡನೇದ ಉಳ್ಳಾಗಡ್ಡಿ.
ದಯವಿಟ್ಟು ಎಲ್ಲರೂ ನನ್ನ ಅಣ್ತಮ್ಮರು, ಸ್ಪೆಷಲಿ ರಿಕ್ಷಾ ಡ್ರೈವರ್ಗಳು, ದಯವಿಟ್ಟು ಯಾರು ಗುಟ್ಕಾ ತಂಬಾಕು ಮಾತ್ರ ತಿನ್ನಕ್ಕೆ ಹೋಗ್ಬೇಡ್ರಿ. ಇವತ್ತು ನಮ್ಮ ಗ್ರೂಪ್ ಒಳಗೆ ಈ ಒಂದು ಕ್ಯಾನ್ಸರ್ ಅನ್ನೋ ಕಾಯಿಲೆಗೆ ಗುರಿ ಆದಂಥ ಎರಡನೇ ವ್ಯಕ್ತಿ ನಾನು. ಭಾಳ ನಮ್ಗೆ ಭಾಳ ನೋವು ಆಗ್ತೈತಿ. ನಮ್ಮ ಗುರುಗಳಾದಂಥ ಮಂಜುನಾಥ್ ಉಳ್ಳಾಗಡ್ಡಿಯವರು ಇದೇ ನೋವಿನ ಸಂಬಂಧ ಜೀವ ಬಿಟ್ರೆ. ಆದ ಕಾರಣ ದಯವಿಟ್ಟು ಯಾರು ಮುಂದೆ ಗುಟ್ಕಾ ಆಗಲಿ ತಂಬಾಕಾಗಲಿ ಯಾರು ಹಾಕ್ಬೇಡ್ರಿ ಅಂತ ಕೈ ಮುಗಿದು ವಿನಂತಿ ಮಾಡ್ಕೊಂತ.
ದಯವಿಟ್ಟು ಎಲ್ಲರೂ ಅಲ್ಪ ಬರದೆ.